ಹಾವೇರಿ ಜಿಲ್ಲೆಯಲ್ಲಿ ಮಳೆರಾಯ ಅಬ್ಬರಿಸಿದ್ದಾನೆ. ಗುಡುಗು ಸಹಿತ ಅಲ್ಲಿ ಧಾರಾಕಾರ ಮಳೆಯಾಗಿದೆ ಹಾವೇರಿಯಲ್ಲಿ. ಸೊ ಹಾವೇರಿ ಜಿಲ್ಲೆಯಲ್ಲಿ ಮತ್ತೆ ಈಗ ಮಳೆರಾಯ ಅಬ್ಬರಿಸಿರುವಂಥದ್ದು. ಗುಡುಗು, ಸಿಡಿಲು, ಬಿರುಗಾಳಿ ಸಹಿತ ಮಳೆಯ ಅಬ್ಬರ ಇವತ್ತು ಜೋರಾಗಿತ್ತು. ಅಕಾಲಿಕ ಮಳೆಗೆ ಕೈ ಮತ್ತೆ BJPಯ ಪ್ರಚಾರ ಕಾರ್ಯ ಇತ್ತು, ಅದು ಕ್ಯಾನ್ಸಲ್ ಆಗಿದೆ. ಸೊ ಹಿರೇಕೆರೂರಿನ ಬಸ್ ನಿಲ್ದಾಣದ ಬಳಿ ಬಿರುಗಾಳಿ ಸಹಿತ ಮಳೆ ಆಗಿದೆ. ಬಿರುಗಾಳಿ ಸಹಿತ ಮಳೆಯ ಅಬ್ಬರಕ್ಕೆ ಆ ಮರಗಳು ಧರೆಗುರುಳಿವೆ. ಸೊ ಹಾವೇರಿ ಜಿಲ್ಲೆ ರಾಣೆಬೆನ್ನೂರು, ಬ್ಯಾಡಗಿ, ಹಿರೇಕೆರೂರು, ಹಾವೇರಿಯ ಹಾನಗಲ್ ತಾಲೂಕಿನಾದ್ಯಂತ ಇವತ್ತು ಜೋರು ಮಳೆ ಆಗಿದೆ. ಗುಡುಗು, ಸಿಡಿಲು, ಬಿರುಗಾಳಿ ಸಹಿತ ಮಳೆಯ ಅಬ್ಬರ ಆಗಿರುವಂಥ ಹಿನ್ನೆಲೆಯಲ್ಲಿ ಸೊ ಇವತ್ತು ಅಲ್ಲಿ BJP ಮತ್ತು ಕಾಂಗ್ರೆಸ್ ಕಾರ್ಯಕರ್ತರ ಒಂದು ಪ್ರಚಾರನೋ ಅಥವಾ ಸಭೆ ಅದೆಲ್ಲವೂ ಕೂಡ ಇತ್ತು ಅಲ್ಲಿ. ಸೊ ಆದರೆ ಅಲ್ಲಿ ಕ್ಯಾನ್ಸಲ್ ಆಗಿದೆ. ಈ ರೀತಿಯ ಮಳೆಯ ಅಬ್ಬರದಿಂದಾಗಿ ಅದನ್ನು ಕ್ಯಾನ್ಸಲ್ ಮಾಡಲಾಗಿದೆ, ರದ್ದಾಗಿದೆ. ಹಾವೇರಿ ಜಿಲ್ಲೆಯಲ್ಲಿ ಮಳೆರಾಯ ಅಬ್ಬರಿಸಿದ್ದಾನೆ. ಗುಡುಗು, ಸಿಡಿಲು, ಬಿರುಗಾಳಿ ಸಹಿತ ಅಲ್ಲಿ ಮಳೆ ಆಗಿದೆ. ಸೊ ಮೊದಲ ಮಳೆ ಆಗಿರುವಂಥ ಹಿನ್ನೆಲೆಯಲ್ಲಿ, ಅಂದರೆ ರಾಯಚೂರು ಈ ಹಿಂದೆ ಕೂಡ ಮಳೆ ಆಗಿತ್ತು ಹಾವೇರಿಯಲ್ಲಿ. ಸೊ ಈಗ ಮತ್ತೆ ಮಳೆ ಆಗಿರುವಂಥ ಹಿನ್ನೆಲೆಯಲ್ಲಿ ಜನ ಖುಷಿಯಲ್ಲಿ ಇದ್ದಾರೆ. ಆದರೆ ಇವತ್ತು ಕೂಡ ಅಲ್ಲಿ ಹಾವೇರಿಯಲ್ಲಿ ಮಳೆ ಆಗಿದೆ. ಬಹಳ ಮುಖ್ಯವಾಗಿ ಅಲ್ಲಿ ಅಕಾಲಿಕ ಮಳೆ ಬಂದಿರುವಂಥ ಹಿನ್ನೆಲೆಯಲ್ಲಿ BJP ಮತ್ತು ಕಾಂಗ್ರೆಸ್ ಕಾರ್ಯಕರ್ತರ ಒಂದು ಪ್ರಚಾರದ ಸಭೆ ಇತ್ತು ಅಲ್ಲಿ. ನೋಡಿ, ಎಸ್ ವಿಂಡೋದಲ್ಲಿ ಕೂಡ ನೀವು ನೋಡ್ತಾ ಇದ್ರಿ, ಮಧ್ಯದ ವಿಂಡೋದಲ್ಲಿ ಇದೆಲ್ಲವೂ ಕೂಡ ಸಭೆ ಮಾಡೋದಕ್ಕೆ ರೆಡಿ ಆಗಿತ್ತು. ಆದರೆ ಇದ್ದಕ್ಕಿದ್ದ ಹಾಗೆ ಮಳೆ ಬಂದಿರುವಂಥ ಹಿನ್ನೆಲೆಯಲ್ಲಿ ಈ ಒಂದು ಸಭೆ ಈಗ ಕ್ಯಾನ್ಸಲ್ ಆಗಿದೆ. ಸೊ ಬರುವಂಥ ನಾಯಕರಿಗೆ ಹೂವಿನ ಹಾರ ಆಗಿರ್ಬೋದು ಅಥವಾ ಅವರಿಗೆ welcome ಮಾಡೋದಕ್ಕೆ ಎಲ್ಲ ರೀತಿಯಾದ ತಯಾರಿಯನ್ನು ಮಾಡಿಕೊಂಡಿದ್ರು ಅಲ್ಲಿರುವಂಥ ಜನ. ನೋಡಿ, ಅಲ್ಲಿ ಕುರ್ಚಿಗಳನ್ನು ಹಾಕಿಕೊಂಡಿದ್ರು. ಸೊ ಅಲ್ಲಿ ಯಾವುದು ದೇವಸ್ಥಾನ ಇದೆ ಅಂತ ಅನ್ಸುತ್ತೆ, ಆ ದೇವಸ್ಥಾನದ ಮುಂಭಾಗದಲ್ಲಿ ಅಲ್ಲಿ ಟೆಂಟನ್ನು ಕೂಡ ಹಾಕಿಕೊಂಡಿದ್ರು. ಅಂದರೆ ಇವತ್ತು ಕಾರ್ಯಕ್ರಮ ಇತ್ತು, BJP ಮತ್ತು ಕಾಂಗ್ರೆಸ್ ಎರಡೂ ಕಾರ್ಯಕ್ರಮ ಇತ್ತು. ಸೊ ತಮ್ಮ ಅಭ್ಯರ್ಥಿಯ ಪರವಾಗಿ ಒಂದು ಕಾರ್ಯಕ್ರಮ ನಡೀತಾ ಇತ್ತು, ನಡೆಯಬೇಕಾಗಿತ್ತು. ಬಟ್ ಆರಂಭ ಆಗುವಷ್ಟರಲ್ಲಿ ಈ ರೀತಿಯ ಅನಾಹುತ ಆಗಿದೆ ಅಲ್ಲಿ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ MD Hanagi, phone ಸಂಪರ್ಕದಲ್ಲಿದ್ದಾರೆ. ಹಣಗಿ, ಮಳೆ ಬಂದಿದ್ರೆ ಅಲ್ಲಿ ಸಹಜವಾಗಿ ಮಳೆ ಬಂದಿರುವಂಥ ಹಿನ್ನೆಲೆಯಲ್ಲಿ ರೈತರು ಒಂದು ಕಡೆ ಖುಷಿ ಇದ್ರೆ, ಮತ್ತೊಂದು ಕಡೆ ಇವತ್ತು ಕಾಂಗ್ರೆಸ್ ಮತ್ತು BJPಯ ನಾಯಕರ ಅಲ್ಲಿ ಕಾರ್ಯಕ್ರಮ ಇತ್ತು. ಸೊ ಆ ಕಾರ್ಯಕ್ರಮ ಕ್ಯಾನ್ಸಲ್ ಆಗಿದೆ. ಸೊ ಸಹಜವಾಗಿ ಅಲ್ಲಿರುವಂಥ ಅಭ್ಯರ್ಥಿಗಳಿಗೆ ಬೇಜಾರಾಗಿರುತ್ತೆ. ಬಟ್ ಹೇಗೆ ಅಂದರೆ ಈ ಕಾರ್ಯಕ್ರಮ ಆರಂಭ ಆಗಬೇಕಿತ್ತು ಅಥವಾ ಆರಂಭ ಆದಮೇಲೆ ಈ ರೀತಿಯಾಗಿ ಸಮಸ್ಯೆ ಆಯ್ತಾ ಅಂತೇಳಿ?
ಅಂದ್ರೆ ವರುಣನ ಅಬ್ಬರ ಜೋರಾಗಿ ನಿಂತು, ಜೊತೆಗೇನಂದ್ರೆ ಹಾವೇರಿಯ ಜಿಲ್ಲೆಯ ಬರ್ತಕ್ಕಂತಹ ಏನು ರಾಣೆಬೆನ್ನೂರು, ಬ್ಯಾಡಗಿ, ಹಿರೇಕೆರೂರು, ಹಾನಗಲ್ ತಾಲೂಕಿನಾದ್ಯಂತ ಏನಂದ್ರೆ ಗುಡುಗು ಸಹಿತ ಒಂದು ಬಿರುಗಾಳಿ ಒಂದು ಭಾರಿ ಮಳೆ ಆಗ್ತಾ ಇತ್ತು. ಈ ಹಿನ್ನೆಲೆ ಅಂದ್ರೆ ಮಳೆ ಆದಂತ ಹಿನ್ನೆಲೆ ಒಂದ್ ಕಡೆ ರೈತರು ಮಂದಹಾಸ ಮೂಡ್ತಾ ಇದ್ರು, ಅವರ ಮುಖದಲ್ಲಿ ಮಂದಹಾಸ ಇದ್ರೆ, ಈ ಕಡೆ ಏನಂದ್ರೆ ಲೋಕಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ಅಭ್ಯರ್ಥಿಗಳು ತಮ್ಮ ಒಂದು ಅಬ್ಬರದ ಒಂದು ಪ್ರಚಾರ ಮಾಡ್ಲಿಕ್ಕೆ ಕೆಲವೊಂದಿಷ್ಟು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ರು. ಪ್ರಮುಖವಾಗಿ ಏನಂದ್ರೆ ಹಾವೇರಿ ಜಿಲ್ಲೆ ಶಿಗ್ಗಾಂವಿ ತಾಲೂಕಿನ ಚಂದಾಪುರ ಗ್ರಾಮದಲ್ಲಿ ಒಂದು ಕಾಂಗ್ರೆಸ್ ಕಾರ್ಯಕರ್ತರ ಒಂದು ಕಾರ್ಯಕ್ರಮ ಇತ್ತು. ಈ ಕಾರ್ಯಕ್ರಮಕ್ಕೆ ಒಂದು ಬೃಹತ್ ಆದಂತಹ ಒಂದು ಪ್ಯಾಂಡಲ್ ಆಗಿರ್ಬೋದು, ಶಾಮಿಯಾನ ಹಾಕುವುದರ ಮೂಲಕ ಬೃಹತ್ ವೇದಿಕೆಯನ್ನ ಸಿದ್ಧತೆ ಮಾಡಿದ್ರು. ಆದ್ರೆ ಈ ಮಳೆ ಬಂದಂತ ಹಿನ್ನೆಲೆ ಅಲ್ಲಿ ಇರ್ತಕ್ಕಂಥ ಕಾರ್ಯಕ್ರಮ ರದ್ದಾಯ್ತು. ಜೊತೆಗೆ ಏನಂದ್ರೆ ಹಾವೇರಿಯ ಜಿಲ್ಲೆಯಲ್ಲಿ ಏನೊಂದು ಕೊಳ್ಳಿ ಕಾಲೇಜ್ ಪಕ್ಕದಲ್ಲಿರ್ತಕ್ಕಂತಹ ಒಂದು ಮೈದಾನದಲ್ಲಿ ಆ BJPಯ ಮಹಿಳಾ ಸಮಾವೇಶ ಇತ್ತು. ಆ ಮಹಿಳಾ ಸಮಾವೇಶದ ಕಾರ್ಯಕ್ರಮಕ್ಕೂ ಸಹ ಏನಂದ್ರೆ ಮಳೆ ಅಡ್ಡಿ ಬಂತು. ಪ್ರಮುಖವಾಗಿ ಏನಂದ್ರೆ ಕಾರ್ಯಕ್ರಮ ಪ್ರಮುಖ ಸ್ಟಾರ್ಟ್ ಆಗೋಕ್ಕಿಂತ ಮುಂಚಿತವಾಗಿ ಮಳೆ ಅಡ್ಡಿ ಆಯ್ತು. ಈ ಹಿನ್ನೆಲೆಯಲ್ಲಿ ಬಂದಂತಹ ಸಾವಿರಾರು ಏನು ನೂರಾರು ಕಾರ್ಯಕರ್ತರಾಗಿರ್ಬೋದು, ಕಾಂಗ್ರೆಸ್ನವರು ಒಂದ್ ಕಡೆ ಚಂದಾಪುರದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರಾಗಿರ್ಬೋದು, ಜೊತೆಗೆ ಹಾವೇರಿ ಭಾಗದಲ್ಲಿ ಇರ್ತಕ್ಕಂಥ ಒಂದು ಕೊಳ್ಳಿ ಕಾಲೇಜ್ ಪಕ್ಕದಲ್ಲಿ ಏನು ಕಾರ್ಯಕ್ರಮ ಮಹಿಳಾ ಕಾರ್ಯಕ್ರಮ ಇತ್ತು, ಅಲ್ಲಿ ಸಹ ಏನಂದ್ರೆ ನೂರಾರು ಕಾರ್ಯಕರ್ತರು ಅಸಮಾಧಾನಗೊಂಡು ಜೊತೆಗೆ ಅಂದ್ರೆ ಕಾರ್ಯಕ್ರಮವನ್ನು ನೋಡ್ಬೇಕು, ಜೊತೆಗೆ ಕೆಲವೊಂದಿಷ್ಟು ಪ್ರಚಾರದ ಸ್ಟಾರ್ ಪ್ರಚಾರಕರು ಬಂದಿದ್ರು. ಆ ಸಂದರ್ಭದಲ್ಲಿ ಅವರನ್ನು ನೋಡಿದ್ರಾಗಿರ್ಬೋದು, ಜೊತೆಗೆ ಅವರ ಭಾಷಣ ಕೇಳಬೇಕು ಅನ್ನುವಂತ ರೀತಿಯಲ್ಲಿ ಉತ್ಸುಕತರಾಗಿ ಏನ್ ಕಾರ್ಯಕರ್ತರು ಬಂದಿದ್ರು, ಅವ್ರೇನಾದ್ರೆ ನಿರಾಶ್ರಿತರಾಗಿ ತಮ್ಮ ಮನೆಯತ್ತ ಮುಖ ಮಾಡಿದ್ರು. ಜೊತೆಗೆ ಹಾವೇರಿ ಜಿಲ್ಲೆ ವ್ಯಾಪ್ತಿಯಲ್ಲಿ ನಿರಂತರವಾಗಿ ಜೊತೆಗೆ ಒಂದು ಸುದೀರ್ಘವಾಗಿ 2 ಗಂಟೆಗಳ ಕಾಲ ಮಳೆ ಆಗ್ತಾ ಇದೆ. ಜೊತೆಗೆ ಈಗ ಸಹ ಪ್ರಮುಖವಾಗಿ ಈ ಕ್ಷಣವೂ ಸಹ ಏನಂದ್ರೆ ಜಿಟಿ ಜಿಟಿ ಮಳೆ ಪ್ರಾರಂಭವಾಗಿದೆ. ಜೊತೆಗೆ ಇಲ್ಲಿ ಇರ್ತಕ್ಕಂಥ ಒಂದು ರಾಜಕೀಯ ವಲಯದಲ್ಲಿ ಪ್ರಚಾರದ ಅಬ್ಬರ ಜೋರಾಗಿದ್ರೆ, ಒಂದ್ ಕಡೆ ಏನಂದ್ರೆ ಮಳೆಯ ಅಬ್ಬರ ಜೋರಾಗಿದೆ, ಜೊತೆಗೆ ಪ್ರಚಾರದ ಅಬ್ಬರ ಜೋರಾಗಿದೆ. ಇದರ ನಡುವೆ ಮಳೆ ಒಂದು ಏನಂದ್ರೆ ಕಾಟ ಜೋರಾಗಿ ಪ್ರಮುಖವಾಗಿ ಇಲ್ಲಿ ಕಾರ್ಯಕ್ರಮ ರದ್ದಾಗಲಿಕ್ಕೆ ಪ್ರಮುಖವಾದಂತಹ ಕಾರಣ ಆಯ್ತು ಹೇಮಕುಮಾರ್ ಇವತ್ತು.
ಓಕೆ, thank you Hanagi ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.